Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to my YouTube channel. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಏನಿದು ಯಾವಾಗಲೂ ಇವರು ಟೇಬಲ್ ಮೇಲೆ ತೋರಿಸ್ತಾ ಇದ್ದಾರೆ ಅಂತ ಅಂದ್ಕೊಳ್ಬೋದು. ನಮ್ಮ ಅಡುಗೆ ಮನೆ ಸ್ವಲ್ಪ ಚಿಕ್ಕದಿರೋದ್ರಿಂದ ಎಲ್ಲ ವೀಡಿಯೋಸನ್ನು ಅಲ್ಲಿ ಶೂಟ್ ಮಾಡೋಕ್ಕಾಗೋಲ್ಲ. ಕೆಲವೊಂದನ್ನು ಮಾತ್ರ ಅಲ್ಲಿ ಮಾಡೋ ಅಂಥದ್ದು. ಇನ್ನು ಬೇರೆದನ್ನೆಲ್ಲ ನಾನಿಲ್ಲಿ ಟೇಬಲ್ ಹಾಕ್ಕೊಂಡಿದ್ದೀನಿ. ಸೊ ಅದ್ರ ಮೇಲೇ ಮಾಡ್ತಾ ಇರ್ತೀನಿ. ಇವತ್ತು ಬೆಳಗ್ಗೆ ನೋ ಕಾಫಿ ಟೀ ಅಂತ ಹೇಳ್ಬೋದು. ಇವತ್ತು ನಿಂಬೆಹಣ್ಣಿನ ಜ್ಯೂಸ್ ಮಾಡಿದ್ದೆ. ನಾನು ಹೇಳ್ದಾಗೆ ಯಾವುದಾದ್ರು ಒಂದು ಆಲ್ಟರ್ನೇಟ್ ಮಾಡ್ತಾ ಇರ್ತೀನಿ. ತುಂಬ ತಲೆಭಾರ ಬೇಕೇ ಬೇಕು, ಫ್ರೆಶ್ನೆಸ್ ಬೇಕು, ಅಥವಾ ಈ ಮೋಡ ಥರ ಇದೆ, ಮಳೆ ಬರ್ತಾ ಇದೆ ಅಂದಾಗ ಕಂಪಲ್ಸರಿ ಕಾಫಿ ಇದ್ದೇ ಇರುತ್ತೆ. ಟೀ ಇರೋದಿಲ್ಲ ಮಾರ್ನಿಂಗ್ ಟೈಮ್, ಆಲ್ಮೋಸ್ಟು ಟೀ ಕಡಿಮೆ, ಕಾಫಿ ಅಂತೂ ಇದ್ದೇ ಇರುತ್ತೆ. ಸೊ ಬೆಳಗ್ಗೆ ಇವತ್ತು ಎಲ್ರಿಗೂ ಕೂಡ ನಿಂಬೆಹಣ್ಣಿನ ಜ್ಯೂಸ್, ಈಗ ಸಮ್ಮರ್ ಇರೋದ್ರಿಂದ ತಂಪು ಅಂತ ಹೇಳಿ ಬೆಳಗ್ಗೆ ಒಂದು ಗ್ಲಾಸ್ ನೀರನ್ನು ಕುಡ್ದಾದ್ಮೇಲೆ ನಾವು ಜ್ಯೂಸನ್ನು ಕುಡಿಯೋದು. ಇವತ್ತು ತಿಂಡಿಗೆ ಹುಣಸೆ ಹಣ್ಣಿನ ಚಿತ್ರಾನ್ನ. ಈಗ ಫ್ರೆಶ್ ಆಗಿ ಹುಣಸೆ ಹಣ್ಣು ಬರ್ತಾ ಇದೆ ಅಲ್ವಾ, ಹೊಸ ಹುಣಸೆ ಹಣ್ಣಲ್ಲಿ ಮಾಡಿರುವಂಥ ಚಿತ್ರಾನ್ನ. ಅದಕ್ಕೆ ಇಷ್ಟು ಕಲರಾಗಿದೆ. ಹಳೆ ಹುಣಸೆ ಹಣ್ಣು ಆಗ್ತಾ ಆಗ್ತಾ ಕಪ್ಪಾಗುತ್ತೆ, ಬಟ್ ಟೇಸ್ಟು ಚೆನ್ನಾಗಿರುತ್ತೆ. ಪುಳಿಯೋಗರೆಗೆ, ಸಾಂಬಾರಿಗೆ ಇದಕ್ಕೆಲ್ಲ ಉಪಯೋಗಿಸ್ಕೊಳ್ಬೋದು. ಹೊಸ ಹುಣಸೆ ಹಣ್ಣು ಅಂತ ಹೇಳಿದ್ರೆ ಈ ರೀತಿ ಚಿತ್ರಾನ್ನ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ಕಲರ್ಫುಲ್ ಆಗಿರುತ್ತೆ, ನೋಡೋದಕ್ಕೆ ಕಲರ್ ಕಲರಾಗಿ ಚೆನ್ನಾಗಿ ಕಾಣ್ತಾ ಇರುತ್ತೆ. ನಾನಿಲ್ಲಿ ಇವತ್ತು ತಿಂಡಿಗೆ ಅದನ್ನೇ ಮಾಡಿದ್ದೆ. ಚು ತುಂಬ ಚೆನ್ನಾಗಿತ್ತು. ಅದಕ್ಕೆ ಹಸಿ ಕಾಯಿ ತುರಿನ ಹಾಕಿದ್ರಂತೂ ಇನ್ನೂ ತುಂಬ ಚೆನ್ನಾಗಿರುತ್ತೆ. ನಾವು ಸರ್ವ್ ಮಾಡಬೇಕಾದ್ರೆ ಅಥವಾ ಅದನ್ನು ಕಲಿಸ್ಬೇಕಾದ್ರೆ ಹಸಿ ಕಾಯಿ ತುರಿ ಹಾಕ್ಬಿಟ್ಟು ಕಲಸಿ ಸರ್ವ್ ಮಾಡಿದ್ರೆ ಆಹಾ ಏನು ರುಚಿಯಾಗಿರುತ್ತೆ ಗೊತ್ತಾ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಆದಷ್ಟು ಆಯಾ ಸೀಸನಲ್ಲಿ ಸಿಗುವಂಥ ತರಕಾರಿಗಳನ್ನು, ಫ್ರೂಟ್ಸ್ಗಳನ್ನು ಪ್ರತಿ ವಿಡಿಯೋದಲ್ಲೂ ನಾನು ಹೇಳ್ತಾನೆ ಇರ್ತೀನಿ. ಮಾಡಿದ್ರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಅದೇ ನೀವು ಬೇರೆ ಟೈಮ್ನಲ್ಲಿ ಈ ಥರ ಚಿತ್ರಾನ್ನ ಮಾಡಿ ಇಷ್ಟು ಟೇಸ್ಟ್ ಅನಿಸೋದಿಲ್ಲ. ಅದೇ ಅದಕ್ಕೆ ಹೇಳೋದು, ಆಯಾ ಟೈಮ್ನಲ್ಲಿ ಆಯಾ ಸೀಸನಲ್ಲಿ ತಿನ್ನಬೇಕು ಅಂತ ಹೇಳಿ. ಸೊ ಇವತ್ತಿನ ತಿಂಡಿಗೆ ಇವತ್ತು ಹುಣಸೆ ಹಣ್ಣಿನ ಚಿತ್ರಾನ್ನ ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು. ನೀವು ಕೂಡ ಟ್ರೈ ಮಾಡಿ. ವಿಡಿಯೋ ಬೇಕು ಅಂದರೆ ನನ್ನ ಚಾನಲಲ್ಲಿದೆ, ಪೂರ್ತಿ ವಿಡಿಯೋ ಹೋಗಿ ನೋಡ್ಬೋದು. ಏನ್ರಿ ಹುಣಸೆ ಹಣ್ಣಿಂದೆಲ್ಲ ನಾವು ಕಾಮನಾಗಿ ಮಾಡ್ತಾ ಇರ್ತೀವಿ, ಅದನ್ನೇನ್ರಿ ವಿಡಿಯೋ ನೋಡೋದು ಅಂತ ಅನ್ಬೋದು. ಸ್ವಲ್ಪ ಡಿಫ್ರೆಂಟಾಗಿ ಅಥವಾ ನಾನು ಯಾವ ಮೆಥಡಲ್ಲಿ ಮಾಡ್ತೀನಿ ಅಂತ ನೀವು ಚೆಕ್ ಮಾಡ್ಬೋದು. ಇಂಟ್ರೆಸ್ಟ್ ಇತ್ತು ಅಂತಂದರೆ ಕಂಪಲ್ಸರಿ ಮಾಡಲೇಬೇಕು ಅಂತ ನಾನೇನು ಹೇಳ್ತಾ ಇಲ್ಲ ಸ್ನೇಹಿತರೆ. ನೀವು ನೋಡಿದ್ರೂ ಖುಷಿ, ನೋಡಿಲ್ಲ ಅಂದ್ರೂ ಕೂಡ ತುಂಬ ಖುಷಿನೇ. ಅದಕ್ಕೆಲ್ಲ ತೀರಾ ನಾನೇನು ಇದು ಮಾಡೋದಿಲ್ಲ. ಸೊ ನಿಮಗೆ ಯಾರಾದರೂ ಬಿಗಿನರ್ಸ್ ಇರ್ತಾರೆ ಅಲ್ವಾ, ಅಂಥವ್ರಿಗೇನಾದರೂ ಎಲ್ಪ್ ಆಗ್ಬೋದು ಅಂತ ಅಂದ್ಬಿಟ್ಟು ಹೇಳಿದ್ದು. ಇದು ಬಜ್ಜಿ ಜೊತೆ ಆಲೂಗೆಡ್ಡೆ ಬಜ್ಜಿ ಮಾಡಿದೆ. ಸೊ ಬಜ್ಜಿ ಜೊತೆ ಚಿತ್ರಾನ್ನನ ಸರ್ವ್ ಮಾಡಿದೆ. ತಿಂಡಿಗೆ ಏನಾದರೂ ಸ್ವಲ್ಪ ಈ ಥರ ಹಿಂಗೆ ನೆಂಚ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ ಇದ್ದರೆ ಅಂತ ಅಂದ್ಬಿಟ್ಟು ಈ ರೀತಿಯಾಗಿ ತಿಂಡಿನ ಇವತ್ತು ಸರ್ವ್ ಮಾಡಿದ್ದು ಆಯಿತು. ಸಾಂಬಾರಿಗೆ ನಾನಿಲ್ಲಿ ಸೊಪ್ಪಿನ ಹುಳಿ, ದಂಟಿನ ಸೊಪ್ಪಿಂದ ಹುಳಿ ಸಾಂಬಾರು ಮಾಡ್ತೀನಿ ಸ್ನೇಹಿತರೆ. ನಮ್ಮನೇಲಿ ತುಂಬ ಇಷ್ಟಪಡ್ತಾರೆ ಇದನ್ನು. ನಾನು ದಂಟಿನ ಸೊಪ್ಪು ಬಸ್ಸಾರಿಗಿಂತನೂ ಈ ಥರ ಹುಳಿ ಸಾ ಹುಳಿ ಸಾರು ಅಂತ ಮಾಡ್ತೀವಿ, ದಂಟು ಹುಳಿ ಅಂತ. ಅಂದರೆ ದಂಟಂದರೆ ಅದೇ ಬೇರೆ ಬರುತ್ತೆ, ಇದು ಸೊಪ್ಪು, ದಂಟಿನ ಸೊಪ್ಪಿನ ಹುಳಿ ಸಾಂಬಾರು ಅಂತ ಹೇಳ್ತಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ.
ಈ ವಿಡಿಯೋ ಕೂಡ ನನ್ನ ಚಾನಲಲ್ಲಿದೆ. ಬೇಕು ಅಂದರೆ ಏನಾದರೂ ಮೆಸೇಜು ಅಥವಾ ನನಗೇನಾದರೂ ನೀವು ಇದು ಮಾಡಿದ್ರೆ ನಾನು ಡೆಫಿನೆಟಾಗಿ ಲಿಂಕನ್ನು ನಾನು ಶೇರ್ ಮಾಡ್ತೀನಿ ಡಿಸ್ಕ್ರಿಪ್ಷನಲ್ಲಿ. ನೀವು ನೋಡ್ತಾ ಇರ್ಬೋದು. ಇವತ್ತು ಸೊಪ್ಪಿನ ಹುಳಿ ಅಲ್ವಾ, ಸೊ ನೆಂಚ್ಕೊಳ್ಳೋಕೆ ಏನಾದರೂ ಬೇಕು ಅಂತ ಹೇಳಿ ಈ ಥರ ಹಿಂಗೆ ಹಾಗಲಕಾಯಿ ಇರುತ್ತಲ್ವ, ನಾವು ಪಲ್ಯ, ಖಾರ, ಖಾರದ ಪುಡಿ, ಮಸಾಲೆ ಎಲ್ಲ ಹಾಕಿ ಮಾಡ್ತಾ ಇರ್ತೀವಿ. ಈ ಥರ ಟ್ರೈ ಮಾಡಿ ಸ್ನೇಹಿತರೆ, ಅದನ್ನೆಲ್ಲ ಮಾಡೋದನ್ನೇ ಮರ್ತು ಬಿಡ್ತೀರಾ. ಮತ್ತು ಚಿಟ್ಕಿ ಒಡೆಯೋದ್ರೊಳಗಡೆ ಇದು ರೆಡಿ ಆಗಿಬಿಡುತ್ತೆ. ಏನೊಂದು ಐದು ನಿಮಿಷಕ್ಕೆಲ್ಲ ರೆಡಿ ಆಗಿಬಿಡುತ್ತೆ. ನೀವು ಚಿಕ್ಕದಾಗಿತ್ತು ಅಂತ ಅಂದರೆ ಈ ಸರ್ಕಲ್ ಶೇಪಲ್ಲಿ ಹಚ್ಕೊಬೋದು, ಇಲ್ಲಾಂದರೆ ನಾನು ಅರ್ಧ ಭಾಗ ಮಾಡಿ ಹಚ್ಕೊಂಡಿದ್ದೀನಿ. ಅದರ್ಧ ಅದರ್ಧ ಎರಡೂ ಹಾಕ್ಕೊಂಡಿದ್ದೀನಿ. ದೊಡ್ಡದಾಗಿತ್ತು ಇದು ಅಂತ ಹೇಳ್ಬಿಟ್ಟು ಇದನ್ನು ಎಣ್ಣೆ ಹಾಕ್ಕೊಂಡು ಒಂದು ನಾಲ್ಕೈದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು ಸ್ನೇಹಿತರೆ. ಇನ್ನೇನು ಇಲ್ಲ, ಟೇಸ್ಟ್ ಮಾತ್ರ ಹೇಗಿರುತ್ತೆ ಅಂದರೆ ಅಬ್ಬಬ್ಬ ಸಕ್ಕತ್ತಾಗಿರುತ್ತೆ. ನಮ್ಮ ಮನೆಯಲ್ಲಿ ಸ್ವಲ್ಪ ಮನೆಯವ್ರಿಗೆ ಶುಗರ್ ಇರೋದ್ರಿಂದ ಹಾಗಲಕಾಯಿನೆಲ್ಲ ಜಾಸ್ತಿ ಉಪಯೋಗಿಸ್ತೀನಿ. ಸೊ ಪಲ್ಯ ಇದೆಲ್ಲ ಮಾಡ್ತಾನೆ ಇರ್ತೀನಿ. ಬಟ್ ಈ ರೀತಿಯಾಗಿ ನೆಂಚ್ಕೊಳ್ಳೋದಕ್ಕೆ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಕೂಡ ಹಾಗಲಕಾಯಿನ ಜಾಸ್ತಿ ತಿನ್ನೋದು ಕಲ್ತ್ಕೊಂಡ್ಬಿಟ್ಟಿದ್ದೀನಿ, ಇದು ಅಷ್ಟು ರುಚಿಯಾಗಿರುತ್ತೆ. ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ, ಒಂದು ಅರ್ಧ ಭಾಗ ಫ್ರೈ ಆದಮೇಲೆ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಹೀಗೆ ಅದು ಕಲರ್ ಚೇಂಜ್ ಆಗೋ ತನಕ ಈ ಥರ ಹಿಂಗೆ ಫ್ರೈ ಮಾಡ್ತಾ ಇರಬೇಕು ಸ್ನೇಹಿತರೆ. ಇದಕ್ಕೆ ನೀರು ಏನು ಬೇಡ, ಬರೀ ಇಷ್ಟೇ ಸಾಕು. ಇದೊಂದು ಮುಕ್ಕಾಲು ಭಾಗ ಫ್ರೈ ಆದಮೇಲೆ ಸ್ವಲ್ಪ ಅರಿಶಿನ ಹಾಕ್ಕೊಂಡ್ಬಿಟ್ರೆ ಇಷ್ಟೇ. ಉಪ್ಪು ಅರಿಶಿನ ಇತ್ತು ಅಂತ ಹೇಳಿದ್ರೆ ಈ ಒಂದು ಹಾಗಲಕಾಯಿ ಫ್ರೈ ಇನ್ಸ್ಟೆಂಟಾಗಿ ಮಾಡುವಂಥ, ದಿಢೀರಾಗಿ ಆಗುವಂಥ ಫ್ರೈ ರೆಡಿ ಆಗುತ್ತೆ. ನಮ್ಮನೆಯಲ್ಲಿ ಗಾಣದೆಣ್ಣೆ ಅಥವಾ ಕೋಲ್ಡ್ ಪ್ರೆಸ್ಡ್ ಆಯಿಲ್ ಅಂತೀವಲ್ವ, ಅದು ಕೊಕೊನೆಟ್ ಆಯಿಲನ್ನು ಉಪಯೋಗಿಸೋದು. ಆ ಕೊಕೊನೆಟ್ ಆಯಿಲ್ ಫ್ಲೇವರ್ಗೂ ಈ ಹಾಗಲಕಾಯಿ ಫ್ರೈಗೂ ಆಹಾ ಏನು ಚೆನ್ನಾಗಿರುತ್ತೆ ಗೊತ್ತಾ. ನಿಜವಾಗ್ಲೂ ಸ್ವಲ್ಪ ಕೂಡ ಕಹಿ ಇರಲಿಲ್ಲ ಸ್ನೇಹಿತರೆ, ಸ್ವಲ್ಪ ಕೂಡ ಕಹಿ ಬರೋದಿಲ್ಲ. ಈ ರೀತಿಯಾಗಿ ಮಾಡಿಕೊಡಿ ನೆಂಚ್ಕೊಳ್ಳೋದಕ್ಕೆ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಮತ್ತು ಅದನ್ನು ಹೇಗೆ ತಿಂತೀವಿ ಅಂತಲೇ ನಮಗೆ ಗೊತ್ತಾಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೀವು ಯಾವುದಕ್ಕೆ ಬೇಕಾದ್ರೂ ಇದನ್ನು ನೆಂಚ್ಕೊಂಡು ತಿನ್ಬೋದು ರೀ. ಉಪ್ಪು ಇರುತ್ತೆ, ಅರಿಶಿನ ಇರುತ್ತೆ, ಒಂದು ಎಕ್ಸ್ಟ್ರಾ ಫ್ಲೇವರ್ ಅನ್ಬೋದು. ಅರಿಶಿನ ಕಲರ್ ಜೊತೇಲಿ ಒಂದು ಎಕ್ಸ್ಟ್ರಾ ಫ್ಲೇವರು ಉಪ್ಪು ಅರಿಶಿನ ಅದು ತುಂಬ ಚೆನ್ನಾಗಿರುತ್ತೆ. ನನಗೆ ಒಬ್ಬರು ಆಂಟಿ ಹೇಳ್ಕೊಟ್ಟಿದ್ರು, ಈ ಥರ ಮಾಡ್ಬೋದು ಹಾಗಲಕಾಯಲ್ಲಿ ಟ್ರೈ ಮಾಡಿ ನೋಡಿ ಅಂತ ಅಂದ್ಬಿಟ್ಟು. ನನಗೆ ತುಂಬ ಇಷ್ಟ ಆಯಿತು. ನೆಕ್ಸ್ಟ್ ಟೈಮ್ ಆ ಆಂಟಿ ಸಿಕ್ಕಿದಾಗ ನಾನು thanks ಹೇಳಲೇಬೇಕು. ಒಂದೊಳ್ಳೆ ರೆಸಿಪಿ ಹೇಳ್ಕೊಟ್ಟಿದ್ದಾರೆ. ಇನ್ಸ್ಟೆಂಟಾಗಿ ದಿಢೀರಾಗಿ ಕೇವಲ ಎರಡೇ ಇಂಗ್ರೀಡಿಯೆಂಟ್ಸಲ್ಲಿ ಮಾಡುವಂಥ ರೆಸಿಪಿ ರೀ. ಇಷ್ಟು ಚೆನ್ನಾಗಿರುತ್ತೆ ಅಂತ ನಿಜ ನನಗೆ ಹಾಗಲಕಾಯಿನಲ್ಲಿ ಮಾಡಬೇಕು ಅಂತ ಮಾಡಬಹುದು ಅಂತ ನನಗೆ ಗೊತ್ತಿರಲಿಲ್ಲ. ದಯವಿಟ್ಟು ಯಾರೆಲ್ಲ ಇದನ್ನು ಮಾಡ್ತಾ ಇದ್ದೀರಾ ಅಥವಾ ಟ್ರೈ ಮಾಡ್ತೀರಾ ನನಗೆ ಕಮೆಂಟ್ ಮಾಡಿ, ಹೌದು ರೀ ಚೆನ್ನಾಗಿತ್ತು ಅಂತನೋ ಅಥವಾ ನಾವು ಮಾಡ್ತಾ ಇದ್ದೀವಿ ಅಂತನೋ ನೀವು ನನಗೆ ಕಮೆಂಟ್ ಮಾಡಿದ್ರೆ ನನಗೂ ಒಂದು ಖುಷಿ ಇರುತ್ತೆ ರೀ. ನಾನು ಕೆಲವೊಂದು ವಿಷಯಗಳನ್ನು ಶೇರ್ ಮಾಡ್ಕೋತಾ ಇರ್ತೀನಲ್ವ, ಸೊ ಖುಷಿ ಇರುತ್ತೆ. ಒಂದು ಸ್ವೀಟ್ ರೆಸಿಪಿ ಜೊತೆ ಎಂಡ್ ಮಾಡ್ತಾ ಇದ್ದೀನಿ.
ಈ ರೀತಿಯಾಗಿ ಮನೆಯಲ್ಲೇ ಸ್ವೀಟ್ ಮಾಡಿಕೊಡ್ತಾ ಇದ್ದರೆ ತಿನ್ನೋದಕ್ಕೆ ಏನು ಖುಷಿ ಅಂತ ಹೇಳ್ತೀರಾ. ತುಂಬ ಟೇಸ್ಟಿಯಾಗಿರುವಂಥ, ಈಸಿ ಆಗಿರುವಂಥ besan laddu ರೆಸಿಪಿ. ಅದೇ ರೀತಿಯಾಗಿ ಈಸಿಯಾಗಿರುವಂಥ ರೆಸಿಪಿಯನ್ನು ಟ್ರೈ ಮಾಡೋದನ್ನು ಕೂಡ ಮರಿಬೇಡಿ ಸ್ನೇಹಿತರೆ. ತುಂಬ ಅಂದರೆ ತುಂಬ ಈಸಿ.
ಎರಡರಿಂದ ಮೂರು ಇಂಗ್ರೀಡಿಯೆಂಟ್ಸು ಸಾಕಾಗತ್ತೆ. ಅಷ್ಟು ರುಚಿಯಾಗಿರೋ ಅಂಥ ಟೇಸ್ಟಿಯಾಗಿರೋ ಅಂಥ ಸ್ವೀಟ್ ರೆಸಿಪಿ. ಮಕ್ಕಳಿಗೂ ಕೂಡ ಅಷ್ಟೇ, ದೊಡ್ಡೋರಿಂದ ಹಿಡಿದು ಚಿಕ್ಕೋರಿಂದ, ಚಿಕ್ಕೋರಿಂದ ಹಿಡಿದು ದೊಡ್ಡೋರ ತನಕನೂ ಕೂಡ ತಿನ್ನೋ ಅಂಥ ರೆಸಿಪಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಮತ್ತು ಈಸಿಯಾಗಿಯೂ ಕೂಡ ಮಾಡ್ಬೋದು. ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ನಾವು ಹಾಕಿರೋ ಇಂಗ್ರೀಡಿಯೆಂಟ್ಸು ಎಲ್ಲದೂ ಕೂಡ ತುಂಬಾ ಚೆನ್ನಾಗಿದೆ. ಸೊ ಕಡಿಮೆ ಇಂಗ್ರೀಡಿಯೆಂಟ್ಸ್ ಇಟ್ಕೊಂಡು ಕೂಡ ಈ ಒಂದು ರೆಸಿಪಿಯನ್ನು ಮಾಡ್ಬೋದು. ಅದೇ ರೀತಿಯಾಗಿ ಬಿಗಿನರ್ಸ್ ಇದ್ದರೂ ಕೂಡ ಮಾಡ್ಬೋದು. ಬನ್ನಿ ಈ ಒಂದು ಮೆಷರ್ಮೆಂಟನ್ನು ಕರೆಕ್ಟಾಗಿ ನೋಡ್ಕೊಳ್ಳೋಣ. ನಾನಿಲ್ಲಿ ಕಪ್ ಅಳತೆನಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಒಂದು ಕಪ್ಪಷ್ಟು ನಾನು ಸಕ್ಕರೆಯನ್ನು ತಗೊಂಡಿದ್ದೀನಿ. ಇದಕ್ಕೆ ಒಂದು ಏಲಕ್ಕಿಯನ್ನು ಹಾಕೋತಾ ಇದ್ದೀನಿ. ಸಿಪ್ಪೆ ಸುಳಿದ್ಬಿಟ್ಟು ಬರೀ ಅದು ಕಾಳು ಬರುತ್ತೆ ಅಲ್ವಾ, ಅದನ್ನು ಮಾತ್ರ ಹಾಕ್ತಾ ಇದ್ದೀನಿ. ಯಾಕೆಂದರೆ ಸ್ವೀಟಲ್ಲಿ ಅದು ಗರಿ ಗರಿಯಾಗಿ ಸಿಗ್ತಾ ಇರುತ್ತೆ, ಅದಕ್ಕೋಸ್ಕರ ಅದನ್ನು ರಿಮೂವ್ ಮಾಡಿ ಬರೀ ಈ ರೀತಿಯಾಗಿರುವಂಥ ಏಲಕ್ಕಿಯನ್ನು ಹಾಕ್ಕೊಂಡು ಫೈನ್ ಪೌಡರ್ ಮಾಡ್ಕೊಂಡು ಬಂದಿದ್ದೀನಿ. ನೀವೇ ನೋಡ್ಬೋದು ನೋಡಿ ಎಷ್ಟು ಚೆನ್ನಾಗಿ ಫೈನ್ ಪೌಡರ್ ಆಗಿದೆ ಅಂತ. ಜಸ್ಟ್ ಒಂದು ನಲವತ್ತರಿಂದ ಐವತ್ತು ಸೆಕೆಂಡ್ ಒಳಗಡೆನೆ ಪುಡಿ ಆಗಿಬಿಡುತ್ತೆ. ಇದೇನು ಜಾಸ್ತಿ ಟೈಮ್ ತೊಗೊಳ್ಳೋದಿಲ್ಲ, ಇದು ರೆಡಿ ಆಗಿದೆ. ನೆಕ್ಸ್ಟ್ ಇಲ್ಲೊಂದು ಪ್ಯಾನ್ ತೊಗೊಂಡಿದ್ದೀನಿ. ಪ್ಯಾನ್ಗೆ ಕಲ್ಲಂಗಡಿ ಬೀಜ ಹಾಕೋತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಮಧ್ಯ ಮಧ್ಯ ಸಿಗ್ತಾ ಇರುತ್ತೆ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಇದನ್ನು ಡ್ರೈ ರೋಸ್ಟ್ ಮಾಡಬೇಕು ಸ್ನೇಹಿತರೆ. ತುಪ್ಪದಲ್ಲಿ ಏನಾದರೂ ಹುರಿದ್ಬಿಟ್ವಿ ಅಂದರೆ ಅದು ಸಿಡಿಯೋ ಚಾನ್ಸಸ್ ತುಂಬ ಇರುತ್ತೆ. ಸೊ ಇದು ಆಲ್ರೆಡಿ ಡ್ರೈ ಇರುತ್ತೆ, ಇನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಅದಕ್ಕೆ ಸ್ವಲ್ಪ ನಾನು ಪಿಸ್ತಾ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ, ಸ್ವಲ್ಪ ಕ್ರಂಚಿ ಆಗಲಿ ಅಂತ ಅಷ್ಟೇ. ಇವಾಗ ಇದು ಡ್ರೈ ರೋಸ್ಟ್ ಆಗಿದೆ, ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದೇ ಒಂದು ಪ್ಯಾನ್ಗೆ ನಾನು ಸುಮಾರು ನಾನು ಒಂದು ಕಪ್ಪಷ್ಟು ಸಕ್ಕರೆ ತೊಗೊಂಡಿದ್ದೆ. ಸೊ ಅರ್ಧ ಕಪ್ಗಿಂತ ಜಾಸ್ತಿ, ಅಲ್ಲಿಗೆ ಮುಕ್ಕಾಲು ಕಪ್ಪಷ್ಟು ನಮಗೆ ತುಪ್ಪ ಬೇಕಾಗತ್ತೆ. ನಾನು ಅದೇ ಕಪ್ಪು ಮೆಷರ್ಮೆಂಟಲ್ಲಿ ಎರಡು ಕಪ್ಪಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ನಾವು ಬಜ್ಜಿ ಬೋಂಡ ಎಲ್ಲ ಮಾಡ್ತೀವಲ್ವ, ಸೊ ಆ ಒಂದು ಕಡಲೆ ಹಿಟ್ಟನ್ನು ಎರಡು ಕಪ್ಪಷ್ಟು ತೊಗೊಂಡಿದ್ದೀನಿ. ಯಾವುದಾದ್ರೂ ಒಂದು ಮೆಷರ್ಮೆಂಟ್ ಇದ್ದರೆ ಸಾಕು ಸ್ನೇಹಿತರೆ. ಒಂದು ಬೌಲ್ ಆಗ್ಬೋದು, ಇಲ್ಲ ಕಪ್ ಆಗ್ಬೋದು. ನೀವೊಂದು ಮೆಷರ್ಮೆಂಟ್ ಕಪ್ ಇರುತ್ತಲ್ವ ಮೆಷರಿಂಗ್ ಮಾಡೋ ಅಂಥದ್ದು, ಸೊ ಆ ಒಂದು ಕಪ್ಪಲ್ಲೂ ಕೂಡ ನೀವು ಹಾಕ್ಕೊಳ್ಬೋದು. ಇವಾಗ ಇದನ್ನು ಲೋ ಫ್ಲೇಮ್ನಲ್ಲಿನೇ ಇಟ್ಕೊಂಡು, ಮೀಡಿಯಮ್ ಫ್ಲೇಮು ಕೂಡ ಬೇಡ ಸ್ನೇಹಿತರೆ, ಲೋ ಫ್ಲೇಮ್ನಲ್ಲಿನೇ ಚೆನ್ನಾಗಿ ಈ ಥರ ಹಿಂಗೆ ಮಿಕ್ಸ್ ಮಾಡ್ತಾ ಬರಬೇಕು. ಅದನ್ನು ಫ್ರೈ ಮಾಡ್ತಾ ಬರಬೇಕು. ಕಲರ್ ಕೂಡ ಚೇಂಜ್ ಆಗುತ್ತೆ. ಅದೇ ರೀತಿಯಾಗಿ ಒಂದು ಒಳ್ಳೆ ಅರೋಮಾ ಬರ್ತಾ ಇರುತ್ತೆ ಸ್ನೇಹಿತರೆ. ತುಂಬ ಅಂದರೆ ತುಂಬ ಚೆನ್ನಾಗಾಗತ್ತೆ. ಕೈ ಬಿಡ್ದಾಗೆ ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಬರಬೇಕು. ಎಲ್ಲಿ ತನಕ ಮಿಕ್ಸ್ ಮಾಡಬೇಕು, ಈ ರೀತಿಯಾಗಿ ಫ್ರೈ ಮಾಡಬೇಕು ಅಂತ ಹೇಳಿದ್ರೆ ನಾವು ಹಾಕಿರೋ ಅಂಥ ತುಪ್ಪ ಬಿಡ್ತಾ ಬರುತ್ತೆ ಸ್ನೇಹಿತರೆ, ತುಂಬ ತೆಳುವಾಗ್ತಾ ಬರುತ್ತೆ. ಸೊ ಅಲ್ಲಿ ತನಕನೂ ಕೂಡ ನಾವು ಇದನ್ನು ಈ ರೀತಿಯಾಗಿ ಫ್ರೈ ಮಾಡ್ತಾ ಇರಬೇಕು. ನೀವು ನೋಡ್ತಾ ಇದ್ದೀರಾ ಸ್ವಲ್ಪ ಸ್ವಲ್ಪ ಇದು ತೆಳುವಾಗ್ತಾ ಇದೆ ನೋಡಿ. ಹಾಗೆ ಪ್ಯಾನು ಕೂಡ ಬಿಡ್ತಾ ಇದೆ. ಸೊ ತುಪ್ಪ ಬಿಡ್ತಾ ಇದೆ ಅಂತ ಇನ್ನೊಂದು ಸ್ವಲ್ಪ ಇದೇ ರೀತಿಯಾಗಿ ಮಿಕ್ಸ್ ಮಾಡೋಣ ನೋಡಿ. ಆಲ್ಮೋಸ್ಟ್ ಇವಾಗ ಆಗಿದೆ.
ನೋಡಿ, ತೆಳುವಾಗ್ತಾ ಬಂದಿದೆ. ಈ ಟೈಮ್ನಲ್ಲಿ ಇದಕ್ಕೆ ಒಂದು ಸ್ಪೂನಷ್ಟು ತುಪ್ಪ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಾನು ಮುಕ್ಕಾಲು ಕಪ್ ಏನು ತೊಗೊಂಡಿದ್ದೆ ಅಲ್ವಾ, ಅದರಲ್ಲಿ ಇನ್ನು ಸ್ವಲ್ಪ ಉಳ್ಕೊಂಡಿತ್ತು. ಸೊ ಅದನ್ನು ಇವಾಗ ಹಾಕೋತಾ ಇದ್ದೀನಿ. ಇದು ಹಾಕಿದ ತಕ್ಷಣ ಪೂರ್ತಿಯಾಗಿ ತೆಳುವಾಗ್ಬಿಡತ್ತೆ. ಇದು ನಮಗೆ ಪೂರ್ತಿ ಆಗಿದೆ ಅಂತ ಹೇಗೆ ಗೊತ್ತಾಗತ್ತೆ ಅಂತ ಹೇಳಿದ್ರೆ, ನಾವು ಇದನ್ನು ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಮಧ್ಯ ಬಿಟ್ಬಿಟ್ರೆ ಅದು ಒಂಥರ ಹರಳುತ್ತೆ ಸ್ನೇಹಿತರೆ, ಉಬ್ಬುತ್ತೆ. ಸೊ ಈ ರೀತಿಯಾಗಿ ಬಂದಿದೆ ಅಂದರೆ ಪರ್ಫೆಕ್ಟಾಗಿ ರೆಡಿ ಆಗಿದೆ ಅಂತ ನೋಡ್ತಾ ಇರ್ಬೋದು ನೀವು. ತೋರಿಸ್ತೀನಿ ನಾನು ನೋಡಿ ಎಷ್ಟು ತೆಳುವಾಗಿದೆ ಅಂತ. ಹೌದು, ತುಂಬ ಅಂದರೆ ತುಂಬ ತೆಳುವಾಗತ್ತೆ. ಈ ರೀತಿಯಾಗಿ ಆಗಿದೆ ಅಂದರೆ ಪರ್ಫೆಕ್ಟಾಗಿ ಫ್ರೈ ಆಗಿದೆ ಮತ್ತು ತುಪ್ಪ ಕಡಲೆ ಹಿಟ್ಟು ಎರಡೂ ಕೂಡ ಚೆನ್ನಾಗಿ ಹೊಂದ್ಕೊಂಡಿದೆ ಅಂತ. ಈ ರೀತಿಯಾಗಿ ತಳ ಬಿಡ್ತಾ ಬರಬೇಕು. ನೋಡಿ, ಆಲ್ಮೋಸ್ಟ್ ಇವಾಗ ಆಗಿದೆ ಸ್ನೇಹಿತರೆ. ನಿಮಗೆ ತೋರಿಸ್ತೀನಿ ನನಗೆ ಹೇಗಾಗಿದೆ ಅಂತ ಅಂದ್ಬಿಟ್ಟು ನಿಮಗೆ ಗೊತ್ತಾಗಬೇಕಲ್ವಾ. ಇವಾಗೆಲ್ಲ ಮಧ್ಯ ಹಾಕ್ಬಿಟ್ಟು ಬಿಡ್ತೀನಿ, ನೀವೇ ನೋಡ್ಬೋದು ಯಾವ ರೀತಿಯಾಗಿ ಹರಳುತ್ತೆ ಅಂತ. ನೋಡಿ ಯಾವ ರೀತಿಯಾಗಿ ಹರಳ್ತಾ ಇದೆ ಅಂತ ಹೇಳ್ಬಿಟ್ಟು ಮಧ್ಯ ಹಿಂಗೆ ಉಬ್ಬು ಥರ ಉಬ್ಬೋ ಥರ ಹಾಕ್ತಾ ಇದೆ. ಸೊ ಈ ರೀತಿಯಾಗಿ ಆಗಿದೆ ಅಂದರೆ ಪರ್ಫೆಕ್ಟಾಗಿ ರೆಡಿ ಆಗಿದೆ ಅಂತ ನೀವು ನೋಡ್ಬೋದು. ನೋಡಿ, ಮಧ್ಯ ಹಾಕಿ ಬಿಟ್ಟರೆ ನೋಡಿ ಹಿಂಗೆ ಉಬ್ತಾ ಇದೆ, ಕಾಣಿಸ್ತಾ ಇದೆಯಾ? ನೋಡಿ ಉಬ್ತಾ ಇದೆ ಮತ್ತು ತುಪ್ಪ ಕೂಡ ರಿಲೀಸ್ ಆಗ್ತಾ ಇದೆ. ಸೊ ಕಲ್ಲರು ಕೂಡ ಚೇಂಜ್ ಆಗಿದೆ, ಒಳ್ಳೆ ಅರೋಮಾ ಬರ್ತಾ ಇದೆ. ಇವಾಗ ಇದನ್ನು ಪೂರ್ತಿಯಾಗಿ ಸ್ಟವನ್ನು ಆಫ್ ಮಾಡಿ ತಣ್ಣಗಾಗೋದಕ್ಕೆ ಬಿಟ್ಬಿಡೋಣ. ಸುಮಾರು ಒಂದು ಅರ್ಧ ಗಂಟೆ ಆಗತ್ತೆ. ಇವಾಗ ಪೂರ್ತಿಯಾಗಿ ತಣ್ಣಗಾಗಿದೆ. ಈ ಟೈಮ್ನಲ್ಲಿ ನಾವು ಡ್ರೈ ರೋಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಡ್ರೈ ಫ್ರೂಟ್ನೆಲ್ಲ ಇದಕ್ಕೆ ಹಾಕ್ಕೊಳ್ಳೋಣ. ನೀವು ಗೋಡಂಬಿ ಇತ್ತು ಅಂದರೆ ಗೋಡಂಬಿ ಕೂಡ ಹಾಕ್ಕೊಳ್ಬೋದು. ಡ್ರೈ ಫ್ರೂಟ್ ಹಾಕಿದ ಮೇಲೆ ಎಲ್ಲ ಒಂದು ರೌಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತೆಳುವಾಗಿದೆ ಅಂತ ಅನ್ನಿಸ್ತಾ ಇರ್ಬೋದು, ಬಟ್ ಇದಕ್ಕೆ ಸಕ್ಕರೆ ಪುಡಿ ಹಾಕಿದ ಮೇಲೆ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಬರುತ್ತೆ ಸ್ನೇಹಿತರೆ. ತುಂಬ ಚೆನ್ನಾಗಿ ಬಂದಿತ್ತು, ಹದವಾಗಿ ಬಂದಿತ್ತು. ಇವಾಗ ನಾವು ಪುಡಿ ಮಾಡಿ ಇಟ್ಕೊಂಡಿರುವಂಥ ಅಷ್ಟು ಸಕ್ಕರೆ ಪುಡಿಯನ್ನು ಹಾಕ್ಕೊಳ್ಳೋಣ. ಇಲ್ಲಿ ಸ್ವೀಟ್ ಏನು ಜಾಸ್ತಿ ಆಗೋದಿಲ್ಲ. ಇವಾಗ ನೀಟಾಗಿ ಇದು ಇನ್ನೊಂದು ಟಿಪ್ ಹೇಳ್ಬೇಕು ಅಂತ ಅಂದರೆ ಸ್ನೇಹಿತರೆ, ಇದು ಪೂರ್ತಿಯಾಗಿ ತಣ್ಣಗಾಗಿರಬೇಕು. ಸ್ವಲ್ಪ ಬಿಸಿ ಇತ್ತು ಅಂತ ಅಂದರೂ ಕೂಡ ಸಕ್ಕರೆ ಇದರಲ್ಲಿ ಕರಗ್ಬಿಟ್ರೆ ಮತ್ತೆ ಗಟ್ಟಿ ಆಗೋದಿಲ್ಲ. ಸೊ ನಮಗೆ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಬರೋದಿಲ್ಲ. ಪೂರ್ತಿ ತಣ್ಣಗಾದ್ಮೇಲೆ ನಾವು ಸಕ್ಕರೆ ಪುಡಿಯನ್ನು ಮಿಕ್ಸ್ ಮಾಡಬೇಕು. ಇವಾಗ ಪು ಸಕ್ಕರೆ ಪುಡಿ ಆಗ್ಬೋದು, ಕಡಲೆ ಹಿಟ್ಟು ಆಗ್ಬೋದು, ಚೆನ್ನಾಗಿ ಹೊಂದ್ಕೊಬೇಕು. ಅಲ್ಲಿ ತನಕ ಸುಮಾರು ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಈ ರೀತಿಯಾಗಿ ಕೈಯಿಂದನೇ ಮಿಕ್ಸ್ ಮಾಡೋಣ. ನೋಡಿ, ಇವಾಗ ನೀಟಾಗಿ ಮಿಕ್ಸ್ ಆಗಿದೆ. ಈ ಟೈಮ್ನಲ್ಲಿ ನೀವು ಯಾವ ಶೇಪಲ್ಲಿ ಬೇಕೋ ಅಥವಾ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಲಡ್ಡು ಅಥವಾ ಲಾಡು ಅಥವಾ ಉಂಡೆಗಳನ್ನು ರೆಡಿ ಮಾಡ್ಕೊಳ್ಬೋದು. ನೋಡಿ, ಜಸ್ಟ್ ಈ ಥರ ಹಿಂಗೆ ಅಂದರೆ ಸಾಕು, ತುಪ್ಪ ಯಾವ ರೀತಿ ರಿಲೀಸ್ ಆಗತ್ತೆ ಅಂತ ಅಂದ್ಬಿಟ್ಟು ಎಷ್ಟು ಶೈನ್ ಆಗತ್ತೆ ಅಂದರೆ ನೋಡಿ, ಶೈನ್ ಕಾಣ್ತಾ ಇದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಮತ್ತು ತುಂಬ ಕಷ್ಟ ಅಂತ ಕೂಡ ಅನಿಸೋದಿಲ್ಲ. ಆ ಉಂಡೆ ಶೇಪು ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲ ಹದವಾಗಿ ಕರೆಕ್ಟು ಮೆಷರ್ಮೆಂಟಲ್ಲಿ ಹಾಕಿದ್ದೀವಲ್ವ, ಸೊ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇದೇ ರೀತಿಯಾಗಿ ಪ್ರತಿಯೊಂದನ್ನು ಕೂಡ ಮಾಡಿ ಈ ರೀತಿಯಾಗಿ ಎತ್ತಿಟ್ಕೊಳ್ಳೋಣ. ಈಸಿ ಅಂದರೆ ಈಸಿ ಸ್ನೇಹಿತರೆ, ಸುಮಾರು ಒಂದು ಟೆನ್ ಟು ಟ್ವೆಲ್ವ್ ಮಿನಿಟ್ ಒಳಗಡೆ ಈ ಒಂದು ರೆಸಿಪಿ ರೆಡಿ ಆಗಿಬಿಡುತ್ತೆ. ಮಕ್ಕಳಿಗೆ ಸ್ನ್ಯಾಕ್ಸಿಗಾಗ್ಬೋದು, ಹಬ್ಬಗಳಿಗಾಗ್ಬೋದು, ಅಥವಾ ಒಂದು ಸ್ವೀಟ್ ತಿನ್ನಬೇಕು ಅಂತ ಅನ್ನಿಸ್ದಾಗ ಆಗ್ಬೋದು, ಈ ಒಂದು ರೆಸಿಪಿಯನ್ನು ಡೆಫಿನೆಟಾಗಿ ಟ್ರೈ ಮಾಡ್ಬೋದು. ತುಂಬ ಚೆನ್ನಾಗಿ ಬಂದಿತ್ತು. ಸೊ besan ladoo recipe ನೀವು ಕೂಡ ಟ್ರೈ ಮಾಡಿ. ಯಾರೆಲ್ಲ ಟ್ರೈ ಮಾಡ್ತೀರಾ ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಮತ್ತು ಈಸಿಯಾಗಿಯೂ ಕೂಡ ಮಾಡ್ಬೋದು. ನೀವು ಇದನ್ನು ಮಾಡಿಕೊಟ್ರೆ ಮನೆಯವರೆಲ್ಲರೂ ಕೂಡ ತಿಂದ್ಬಿಟ್ಟು ತುಂಬ ಅಂದರೆ ತುಂಬ ಫಿದಾ ಆಗೋಗ್ತಾರೆ, ಯಾಕಂದರೆ ಅಷ್ಟು ರುಚಿಯಾಗಿ ಇರುತ್ತೆ. ನೀವು ಇದಕ್ಕೆ ಸಿಲ್ವರ್ ಪೇಪರ್ ಕೂಡ ನೀವು ಹಾಕ್ಬೋದು, ಸ್ವೀಟ್ ಮೇಲೆ ಎಲ್ಲ ಹಾಕ್ತೀವಿ ಅಲ್ವಾ, ಸೊ ಆ ಪೇಪರ್ ಕೂಡ ಹಾಕ್ಬೋದು. ಹಾಗಾದರೆ ಡಿಟ್ಟೋ ತೇಟ್ ಅಂತ ಹೇಳ್ತೀವಲ್ವ, ಬೇಕ್ರಿಲಿ ಮಾಡಿರೋ ಥರನೇ ಅನಿಸ್ತಾ ಇರುತ್ತೆ. ಅಷ್ಟು ರುಚಿಯಾಗಿ, ಟೇಸ್ಟಿಯಾಗಿ, ಕಲರ್ಫುಲ್ಲಾಗಿಯೂ ಕೂಡ ಇರುತ್ತೆ ಸ್ನೇಹಿತರೆ. ಸೊ ಮಿಸ್ ಮಾಡದೆ ನೀವು ಕೂಡ ಟ್ರೈ ಮಾಡಿ. ನಿಮ್ಮೆಲ್ರಿಗೂ ಕೂಡ ಈ ಒಂದು ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊತಾ ಇದ್ದೀನಿ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.